ನಿಂತ್ಕೊಳ್ಳಿ, ಎಲ್ಲ ಒಟ್ಟಿಗೆ ನಿಂತ್ಕೊಳ್ಳಿ.
ಇಲ್ಲಿ ನೋಡು ಮಗನೇ.
ನೋಡಿ ಎಲ್ಲ ನೋಡಿ. ಹಾ.
ಅಮ್ಮ, ಈ ಕಡೆ ಬನ್ನಿ, ಹಿಂದೆ.
ಈ ಕಡೆ ಬಂದ್ಬಿಡಿ, ಎಲ್ಲ ಒಟ್ಟಿಗೆ ಗ್ರೂಪ್ ಬಂದ್ಬಿಡಿ. ಇಲ್ಲಿ ಬನ್ರಿ, ಇಲ್ಲಿ ಬನ್ರಿ, ಈ ಕಡೆ ಬನ್ನಿ. ಓಕೆ.
ಪುನೀತ್ ಅಣ್ಣ, ಶಿವಣ್ಣನವರ ಅಭಿಮಾನಿ, ಕರ್ನಾಟಕದ ಜನತೆಗೆ ಕಾಫಿ ನಾಡು ಚಂದ ಮಾಡ್ತಿರೋ ನಮಸ್ಕಾರಗಳು. ಇವತ್ತು ನಮ್ಮ ಶಿವಣ್ಣ ದೇವರು ಮತ್ತೆ ಗೀತಕ್ಕ ದೇವ ದೇವರದು wedding anniversary. Happy marriage life, ಇವರಿಗೆ ಒಳ್ಳೇದಾಗ್ಲಿ. Shivanna, Shivanna, happy marriage life ಅಣ್ಣ. ಓಹೋ ಶಿವಣ್ಣ, ಆಹಾ ಗೀತಕ್ಕ, ಹ್ಯಾಪಿ ಮ್ಯಾರೇಜ್ ಲೈಫ್ ಅಕ್ಕ. ನಿಮಗೆ ವಂದನೆ, ನಿಮ್ ತಂದೆ ತಾಯಿಗಳಿಗೆ ಅಭಿನಂದನೆ. ಬೆಂಗಳೂರಲ್ಲೂ ಚಂದು, ಓಹೋ ಮಂಗಳೂರಲ್ಲೂ ಚಂದು. ನನಗೆ ದೇವರಂತ ಇರೋದು ನಮ್ಮ ಶಿವಣ್ಣ ದೇವರು ಮತ್ತೆ ಕ ನಮ್ಮ ಗೀತಕ್ಕ ದೇವತೆ. ನಂಗೂ ಕೂಡ ಅಪ್ಪ ಅಮ್ಮ ಇಲ್ಲ, ಇವರೇ ನನಗೆಲ್ಲ. ಏನಂದ್ರೆ.